Praise the Lord. Hallelujah, hallelujah, hallelujah. Okay, ಈಗ ಮತ್ತೊಂದು ವಿಧವಾದ ಎರಡು ಶಾಪಗಳನ್ನು ಒಟ್ಟಾಗಿ ನಾನು ಮಾತನಾಡಿ ಆ ಕಟ್ಟಿನಿಂದ ನಾವು ಬಿಡುಗಡೆಯನ್ನು ಹೊಂದಿಕೊಳ್ಳೋಣ. ಸುಮಾರು ಇದೆ. ಈ ಸಮಯಕ್ಕೆ ಈ ಧ್ಯಾನಕೂಟದಲ್ಲಿ ದೇವರು ಯಾವುದನ್ನು ಪ್ರಕಟಪಡಿಸ್ತಾರೆ, ನಮಗೆ ಯಾವುದು ಬೇಕೋ ಅದನ್ನ ದೇವರು ಮಾತನಾಡಲು ಶಕ್ತರಾಗಿದ್ದಾರೆ. Praise the Lord. ಯೆರೆಮೀಯನ ಗ್ರಂಥ 48ನೇ ಅಧ್ಯಾಯ ವಚನ 10ರಲ್ಲಿ ನಾವು ನೋಡುತ್ತೇವೆ, ದೇವರ ಸೇವೆಯಲ್ಲಿ ಆಲಸ್ಯನಾಗಿರುವವನು ಶಾಪಗ್ರಸ್ತನು ಎಂಬುದಾಗಿ. ಯಾವುದರಲ್ಲಿ? ಕರಗಳನ್ನು ಮೇಲಕ್ಕೆತ್ತಿ. ದೇವರ ಸೇವೆಯಲ್ಲಿ ಆಲಸ್ಯನಾಗಿರುವವನು ಶಾಪಗ್ರಸ್ತನು. ಕರಗಳನ್ನ ಕೆಳಗಡೆ ಇಳಿಸೋಣ. ಆಗ ನೀವು ಯೋಚನೆ ಮಾಡ್ಬೋದು, ಅಕ್ಕ ನಾವೇನ್ ದೇವ್ರ ಸೇವೆ ಮಾಡ್ತಾ ಇಲ್ವಲ್ಲ, ಆರಾಮಾಗಿ ಕೆಲ್ಸಕ್ಕೆ ಹೋಗ್ತೀವಿ, ಮನೆಗೆ ಬರ್ತೀವಿ, ಕುಟುಂಬನ ಚೆನ್ನಾಗಿ ಸಾಕ್ತಾ ಇದ್ದೀವಿ ಅನ್ನುವ ರೀತಿಯಲ್ಲಿ. ಆದರೆ ದೇವರ ವಾಕ್ಯ ಇಲ್ಲಿ ಹೇಳುತ್ತೆ, ನೀವೆಲ್ಲರೂ ದೇವರ ಸೇವೆ ಮಾಡುವುದಕ್ಕಾಗಿ ಕರೆಯಲ್ಪಟ್ಟವರು ಎಂಬುದಾಗಿ. Praise the Lord. ಎಲ್ಲರೂ ಯೇಸುವಿನ ನಾಮದಲ್ಲಿ ದೀಕ್ಷಾ ಸ್ನಾನ ಪಡೆದುಕೊಂಡ ಪ್ರತಿಯೊಬ್ಬರು, ಅವಾಗಲೇ ದೀಕ್ಷಾ ಸ್ನಾನ ಪಡ್ಕೊಂಡ್ರಿ ಅಲ್ವಾ? ನವೀಕರಿಸಿದ್ವಿ ನಾವು. ಇಲ್ಲಿ ದೀಕ್ಷಾ ಸ್ನಾನ ಕೊಡಲ್ಲ, ವಾಗ್ದಾನಗಳನ್ನ ನವೀಕರಿಸಿದ್ವಿ ಅಷ್ಟೇ. ಯೇಸುವಿನ ನಾಮದಲ್ಲಿ ದೀಕ್ಷಾ ಸ್ನಾನ ಪಡೆದುಕೊಂಡವನು, ಯೇಸುವಿನ ನಾಮದಲ್ಲಿ ರೋಗಿಗಳಿಗೆ ಪ್ರಾರ್ಥಿಸುವಾಗ ರೋಗಿಗಳು ಗುಣ ಹೊಂದುತ್ತಾರೆ, ಸತ್ತವರು ಜೀವಕ್ಕೆ ಎಬ್ಬಿಸಲ್ಪಡುತ್ತಾರೆ, ವಿಷ ಸರ್ಪಗಳನ್ನು ತುಳಿದು ಹಾಕುವನು, ಅವುಗಳ ಮೇಲೆ ಅಧಿಕಾರವನ್ನು ಕೊಟ್ಟಿದ್ದಾರೆ, ಅವುಗಳಿಂದ ಅವರಿಗೆ ಯಾವುದೇ ಹಾನಿ ಉಂಟಾಗುವುದಿಲ್ಲ. ಲೋಕದ ಕಟ್ಟ ಕಡೆಯವರೆಗೆ ಹೋಗಿ ನನಗೆ ಸಾಕ್ಷಿಗಳಾಗಿರಿ, ನನ್ನ ಸುವಾರ್ತೆಯನ್ನು ಸಾರಿರಿ. ಇದು ದೇವರು ನಮಗೆ ಪ್ರತಿ ದೀಕ್ಷಾ ಸ್ನಾನ ಪಡೆದುಕೊಂಡ ಪ್ರತಿಯೊಬ್ಬ ಕ್ರೈಸ್ತನ ಮೇಲಿರುವ ಕರ್ತವ್ಯವಾಗಿದೆ. Praise the Lord. ಆದ ಕಾರಣ ಈ ಸೇವೆಯಲ್ಲಿ ನಾವು ಸೋತು ಹೋಗಿದ್ದೇವೆ, ಹೌದಲ್ವಾ? ಇನ್ನೊಂದು, ಎಲ್ಲಕ್ಕಿಂತ ಮಿಗಿಲಾಗಿ ದೇವರನ್ನ ಪ್ರೀತಿ ಮಾಡಬೇಕಾಗಿತ್ತು. ಎಷ್ಟು ಮಂದಿ ಪ್ರತಿ ಭಾನುವಾರ ಬಲಿಪೂಜೆಗೆ ಒಳ್ಳೆಯ ಪಾಪ ನಿವೇದನೆ ಮಾಡಿ ಯೋಗ್ಯವಾದ ರೀತಿಯಲ್ಲಿ ಸಮಯಕ್ಕೆ ಮುಂಚೆ ಹೋಗಿ ಪೂರ್ಣ ಬಲಿಪೂಜೆಯನ್ನ ನೋಡ್ತೀವಿ? ಎಷ್ಟು ಭಾನುವಾರದ ಪೂಜೆಗಳನ್ನು ನಾವು ತಪ್ಪಿಸ್ಕೊಳ್ತೀವಿ? ದೇವರ ಪರಿಶುದ್ಧವಾದ ದಿನವನ್ನ ಯೋಗ್ಯವಾದ ರೀತಿಯಲ್ಲಿ ಆಚರಣೆ ಮಾಡ್ತಾ ಇದ್ದೀವಾ? ದೇವರಿಗೆ ಕೊಡಬೇಕಾದ ಕಾಣಿಕೆ ದಶಾಂಶವನ್ನು ನಮ್ಮ ನಮ್ಮ ಧರ್ಮ ಕೇಂದ್ರಗಳಿಗೆ ಸಮರ್ಪಿಸುತ್ತಿದ್ದೇವಾ? ಹೌದಲ್ವಾ? ಇದೆಲ್ಲ ದೇವರ ಸೇವೆಯಲ್ಲಿ ಬರುತ್ತದೆ. ದೇವರು ಕೊಟ್ಟ ಮೊದಲನೆಯ ಮೂರು ಆಜ್ಞೆಗಳು ಯಾರಿಗೆ ಸಂಬಂಧಪಟ್ಟದ್ದು? ದೇವರಿಗೆ. ಎಲ್ಲಕ್ಕಿಂತ ಮಿಗಿಲಾಗಿ ಏಕೈಕ ದೇವರನ್ನ ನೀನು ಪ್ರೀತಿಸಬೇಕು, ಆರಾಧಿಸಬೇಕು. ಎಷ್ಟು ಮಂದಿ ನಾವು ಕ್ರೈಸ್ತರಾಗಿದ್ದರೂ ಸಹ ಕಷ್ಟ, ಸಂಕಟ, ನೋವು ಬಂದಾಗ ಅನ್ಯ ದೇವರುಗಳ ಬಳಿ ಹೋಗಿದ್ದೇವೆ, ಮಾಟ ಮಂತ್ರಕ್ಕೆ ಹೋಗಿದ್ದೇವೆ, ತಾಯ್ತ ಕಟ್ಕೊಂಡಿದ್ದೀವಿ, ಶರೀರದಲ್ಲಿ ಕಣಿ ಕೇಳಿದ್ದೀವಿ, ಶಾಸ್ತ್ರ ಕೇಳಿದ್ದೀವಿ. ಇದು ದೇವರ ಮೊದಲನೆಯ ಆಜ್ಞೆಗೆ ವಿರುದ್ಧವಾಗಿ ದೇವರ ಸೇವೆ ಮಾಡುವವನು ಶಾಪಗ್ರಸ್ತನು. ಧರ್ಮೋಪದೇಶ ಕಾಂಡ 13ನೇ ಅಧ್ಯಾಯ ವಚನ 1ರಿಂದ 10ರಲ್ಲಿ ದೇವರು ಹೇಳ್ತಾರೆ, ಯಾರಾದರೂ ನಿನ್ನ ಸ್ವಂತ ಒಡ ಹುಟ್ಟಿದ ಸಹೋದರ ಸಹೋದರಿಯಾಗಲಿ, ನಿನ್ನ ನೆರೆಹೊರೆಯವರು, ನಿನ್ನ ಕುಟುಂಬದವರು, ಬಾ, ಸರ್ವೇಶ್ವರನನ್ನ ಬಿಟ್ಟು ಅಲ್ಲಿ ನಮ್ಗೇನು ಸಿಗ್ಲಿಲ್ಲ, ಆ ವಿಗ್ರಹಾರಾಧನೆ ಮಾಡೋಣ, ಅಲ್ಲಿ ಹೋಗೋಣ, ಇಲ್ಲಿ ಕೇಳೋಣ, ಅಲ್ಲಿ ಒಳ್ಳೇದಾಗುತ್ತೆ ಎಂದು ಅನ್ಯ ದೇವರ ಆರಾಧನೆಗೆ ಕರೆದುಕೊಂಡು ಹೋದರೆ ಯಾರು ಕರಿತಾನೋ ಅವನನ್ನು ಮೊದಲು ಎಲ್ಲ ಜನರು ಸೇರಿ ಕಲ್ಲೆಸೆದು ಕೊಲ್ಲಬೇಕು ಎಂದು ಹೇಳಿದ್ದಾರೆ. ಆಮೇಲೆ ಅವನ ಮಾತಿಗೆ ಕಿವಿಗೊಟ್ಟು ಯಾರು ಹೋಗುತ್ತಾರೋ ಅವನು ಸಮಾಜದಿಂದಲೇ ಬಹಿಷ್ಕೃತನಾಗಿ ಕೊಲ್ಲಬೇಕು. ಇದನ್ನ ಇಡೀ ಸಭೆಯ ಮುಂದೆ, ಕಾಂಗ್ರಿಗೇಷನ್ ಅಂದ್ರೆ ಇಸ್ರಾಯೇಲರು 6 ಲಕ್ಷ ಜನ ಇದ್ರಲ್ಲ, ಅವರ ಮುಂದೆನೆ ನೀವು ಮಾಡಬೇಕು. ಯಾಕಂದ್ರೆ ಅವರ ಮುಂದೆ ಮಾಡುವಾಗ ಇದನ್ನ ನೋಡಿ ದೈವ ಭಯ ಅವರಲ್ಲಿ ಉಂಟಾಗಿ ಅನ್ಯ ದೇವರ ಆರಾಧನೆಗೆ ಅವರು ಹೋಗಕೂಡದು ಎಂದು ಬೈಬಲಲ್ಲಿ ಬರೆಯಲಾಗಿದೆ. Praise the Lord. ಇದನ್ನೇ ಸಂತ ಪೌಲ ಹೇಳ್ತಾರೆ. ಇದೊಂದು ವಾಕ್ಯ ನಾನು ಓದ್ತೀನಿ, 1 ತಿಮೋತಿ, ಒಂದೇ ಒಂದು ನಿಮಿಷ, ಓದೋದಕ್ಕೆ ಸಮಯ ಕಮ್ಮಿ ಇದೆ. ಇವತ್ತು ನಮಗೇನ ಕೆಲಸ ಇಲ್ಲ ಅಂತ ನಾವು ಆರಾಮಾಗಿ ಕೂತಿದ್ದೇವೆ. ಓಕೆ, 1 ತಿಮೋತಿ 5ನೇ ಅಧ್ಯಾಯ ವಚನ 20. ಯಾರಾದರೂ ಪಾಪದಲ್ಲಿಯೇ ಮುಂದುವರಿಯುತ್ತಾ ಇದ್ದರೆ ಅಂಥವರನ್ನು ಬಹಿರಂಗವಾಗಿ ಖಂಡಿಸು. ಹೇಗೆ ಖಂಡಿಸ್ಬೇಕಂತೆ? ರಹಸ್ಯವಾಗಿ ಅಲ್ಲ. ಕುಟುಂಬದಲ್ಲಿ ನಿನ್ ಗಂಡ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದಾನ, ಅಥವಾ ನಿನ್ ಹೆಂಡತಿ ಟ್ರಿಪ್ ಅಂತ ಪಿಕ್ನಿಕ್ ಅಂತ ಅನ್ಯ ದೇವರುಗಳ ಆರಾಧನೆ ಮಾಡ್ತಾ ಇದ್ದಾರಾ, ನಿನ್ನ ಮಕ್ಕಳು ಪ್ರೀತಿ ಪ್ರೇಮ ಲವ್, ನಾನು ಅವನನ್ನೇ ಮದುವೆ ಆಗೋದು ಅವಳನ್ನೇ ಮದುವೆ ಆಗೋದು ಅಂತ ಹಠ ಮಾಡಿ ಯೇಸುನ ಬಿಟ್ಟು ಅಂತರ್ಜಾತಿ ವಿವಾಹ ಮಾಡ್ಕೋತೀವಿ ನಾವು, ಏನು ಆಧುನಿಕ ಯುಗ ಹಾಗೆ ಹೀಗೆ ದೇವರ ಜ್ಞಾನವನ್ನ ತಿರಸ್ಕರಿಸಿ ದೇವರನ್ನ ಅವಿಶ್ವಾಸವರೊಟ್ಟಿಗೆ ಅವರು ಸ್ನೇಹ ಬೆಳೆಸಿಕೊಂಡು ಹೋದರೆ ಬೈಬಲ್ ಬಹಳ ಕಠಿಣವಾಗಿ ಇದೆಲ್ಲ ದೇವರ ಸೇವೆನೆ, ದೇವರಿಗೆ ಸಂಬಂಧಪಟ್ಟಿದ್ದೆಲ್ಲ ದೇವರ ಸೇವೆನೆ. ಓಕೆ, ಯಾರಾದರೂ ಪಾಪದಲ್ಲಿಯೇ ಮುಂದುವರಿಯುತ್ತಾ ಇದ್ದರೆ ಅಂಥವರನ್ನು ಬಹಿರಂಗವಾಗಿ ಖಂಡಿಸು, ಅದು ಇತರರಿಗೂ ಎಚ್ಚರಿಕೆಯಾಗಿರಲಿ. ಅದನ್ನ ನೋಡೋ ಇತರರು ಏನಾಗಬೇಕು? ಎಚ್ಚೆತ್ತುಕೊಳ್ಳಬೇಕಾಗಿದೆ. ಇವತ್ತು ನಿಮ್ಮ ಮಕ್ಕಳನ್ನ ನೀವು ಕಾಪಾಡಬೇಕಾಗಿದೆ. ನಿಮ್ಮ ಕುಟುಂಬದಲ್ಲಿ ನಿಮ್ಮ ಮಕ್ಕಳು ಕೆಲಸ ಮಾಡುವ ಸ್ಥಳದಲ್ಲಿ ವಿಗ್ರಹಕ್ಕೆ ನೈವೇದ್ಯವಾದ ಪ್ರಸಾದ ಪದಾರ್ಥಗಳನ್ನ ತಿಂತಾ ಇದ್ದಾರೆ, ಅನ್ಯ ದೇವರುಗಳಿಗೆ ಸಂಬಂಧಪಟ್ಟ ಆಚಾರ ವಿಚಾರಗಳಲ್ಲಿ ಹಣ ಕೊಟ್ಟು ಭಾಗಿಯಾಗ್ತಾ ಇದ್ದಾರ, ಅಂತ ಕಾರ್ಯ ಮಾಡುವವರನ್ನ ಮನೆಯೊಳಗೂ ಸೇರಿಸಬೇಡ. ಅದರಲ್ಲಿ ಭಾಗಿಯಾದರೆ 50-50 ಪಾಲು ನಿಮಗೆ ಎಂದು ಯೋಹಾನನು ಬರೆದ ಪತ್ರಿಕೆಯಲ್ಲಿ ನಾವು ಓದ್ತೇವೆ. Praise the Lord. Hallelujah, hallelujah. ಎರಡನೇ ಆಜ್ಞೆ, ದೇವರ ನಾಮವನ್ನು ವ್ಯರ್ಥವಾಗಿ ಉಚ್ಚರಿಸಬೇಡ. ಆದ್ರೆ ನಾವು ಉಚ್ಚರಿಸೋದೇ ಇಲ್ವಲ್ಲ. ಅಯ್ಯಯ್ಯೋ, ನಾಮನ ವ್ಯರ್ಥವಾಗಿ ಉಚ್ಚರಿಸಬೇಡ ಅಂತ ಏನ್ ಮಾಡ್ತೀವಿ? ಆ ನಾಮ ನಮ್ಮ ಬಾಯಿಯಲ್ಲೇ ಹೇಳೋದಿಲ್ಲ. ಬೇರೆ ನಾಮ, ಬೇರೆ ಇಂಗ್ಲಿಷ್ ಪದಗಳೆಲ್ಲ ಚೆನ್ನಾಗಿ ಬಾಯಿಯಲ್ಲಿ ಬರುತ್ತೆ. ಮಲಾಕಿ 2:2 ನಾವು ನೋಡ್ತೇವೆ, ಇದು ಭಯಂಕರವಾಗಿದ್ರು ನನ್ನ ಜನರನ್ನ ನಾನು ಎಚ್ಚರಿಸಬೇಕು. Praise the Lord. ಸರ್ವೇಶ್ವರನನ್ನ ಸ್ತುತಿ ಮಾಡದೇ ಇರುವವನು ಶಾಪಗ್ರಸ್ತನು ಎಂದು ಬೈಬಲಲ್ಲಿ ಬರೆದಿದೆ, ಗೊತ್ತಾ? ಎಷ್ಟು ಜನ ಮನೆಯಲ್ಲಿ ಕೃತಜ್ಞತಾ ಸ್ತುತಿ ಮಾಡ್ತೀರಾ? ಎಷ್ಟು ಜನ ದೇವರು ಮಾಡಿದ ಎಲ್ಲ ಉಪಕಾರಗಳಿಗೆ ಸ್ತೋತ್ರ ಮಾಡ್ತೀರಾ? ದೇವರ ನಾಮಕ್ಕೆ ಪ್ರಥಮ ಸ್ಥಾನ ಕೊಡ್ತೀರಾ? ದೇವರನ್ನ ಮಹಿಮೆ ಪಡಿಸ್ತೀರಾ? ದೇವರ ಸ್ಥಾನವನ್ನ ನೀವು ಕಬಳಿಸ್ಕೊಳ್ತೀರಾ? ದೇವರ ಸಮಯವನ್ನ ನೀವು ಕಬಳಿಸ್ಕೊಳ್ತೀರಾ? ದುಡಿಮೆ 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 ಅಂತ ಪೂಜೆಗೆ ಹೋಗೋದಿಲ್ಲ, ದೇವರ ಪರಿಶುದ್ಧವಾದ ದಿನಗಳಲ್ಲಿ ಭಾಗಿಯಾಗೋದಿಲ್ಲ, ಪಾಪ ನಿವೇದನೆ ಸಂಸ್ಕಾರಗಳಲ್ಲಿ ಭಾಗಿಯಾಗೋದಿಲ್ಲ. ಯಾರಿಗೆ ಬೇಕು ಸಂಸ್ಕಾರ? ನಮಗೆ ಸಮಯ ಇಲ್ಲ, ಸಮಯ ಇಲ್ಲ. ನಿಮ್ಮ ಸಮಯ ಎಲ್ಲ ಪ್ರಪಂಚಕ್ಕೆ ಕೊಡ್ತೀರೋ? ಹಾಗಾದ್ರೆ ದೇವರು ಹೇಳ್ತಾರೆ, ಹೊಟ್ಟೆ ಪಾಡಿಗಾಗಿ ಹೊತ್ತಿಗೆ ಮುಂಚೆ ಎದ್ದೇಳುದು ನೀನು ವ್ಯರ್ಥ, ಹೊತ್ತು ಮೀರಿ ಮಲಗೋದು ವ್ಯರ್ಥ, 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 ನೀನು ದುಡಿದುದೆಲ್ಲ ವ್ಯರ್ಥ ಮಾಡ್ಬಿಡ್ತಾರಂತೆ. ಆದರೆ ತನ್ನ ಭಕ್ತರನ್ನ ದೇವರು ನಿದ್ರೆಯಲ್ಲೇ ಪೋಷಣೆ ಮಾಡುವವರಾಗಿದ್ದಾರೆ. Praise the Lord. Hallelujah, hallelujah. ದೇವರ ನಾಮವನ್ನ ವ್ಯರ್ಥವಾಗಿ ಉಚ್ಚರಿಸಬೇಡ ಅಂದರೇನು? ಅವರ ನಾಮವನ್ನ ಧರಿಸಿಕೊಂಡಿರುವ ನೀವು, ನಿಮಗಿರೋ ನಾಮ ಏನು? ನೀವೆಲ್ಲ ಯಾರು? ಅಬ್ಬ, ಯೇಸು, ಯೇಸು ನಾಮ, ವೆರಿ ಗುಡ್. ನಾವೆಲ್ಲ ಕ್ರೈಸ್ತರು. Praise the Lord. ಕ್ರಿಸ್ತ ಎಂದರೆ ಅರ್ಥ ಏನ್ ಗೊತ್ತಾ? ಅಭಿಷೇಕಿಸಲ್ಪಟ್ಟ ಲೋಕೋದ್ಧಾರಕ, ರಕ್ಷಕ ಎಂದು ಅರ್ಥ. ಪ್ರೇಷಿತರು ಕ್ರಿಸ್ತನ ಹೆಜ್ಜೆ ಜಾಡಿನಲ್ಲಿ ಜೀವಿಸಿದ ಕಾರಣ ಪ್ರೇಷಿತರಿಗೆ ಕ್ರೈಸ್ತರು ಎಂದು ನಾಮವನ್ನು ಕೊಡಲಾಯಿತು. ಕ್ರಿಸ್ತ, ಕ್ರಿಸ್ತನ ಅನುಯಾಯಿಗಳು ಕ್ರೈಸ್ತರು. ಅಂದರೆ ಆತ ಹೇಗೆ ಅಭಿಷಕ್ತನಾದ ಲೋಕೋದ್ಧಾರಕ ರಕ್ಷಕನೋ, ನಾವೆಲ್ಲರೂ ದೇವರ ಪರಿಶುದ್ಧಾತ್ಮನಿಂದಲೂ ಯೇಸು ರಕ್ತದಿಂದಲೂ ಅಭಿಷೇಕಿಸಲ್ಪಟ್ಟ ಈ ಲೋಕಕ್ಕೆ ರಕ್ಷಣಾ ಕಾರ್ಯವನ್ನು ನಡೆಸುವ ರಕ್ಷಕರುಗಳಾಗಿ ದೇವರು ನಮ್ಮನ್ನು ಅಭಿಷೇಕ ಮಾಡಿದ್ದಾರೆ. ಆ ರಕ್ಷಣಾ ಕಾರ್ಯ ನಾವು ಮಾಡ್ತಾ ಇಲ್ವಲ್ಲ. ಕರ್ತನಾದ ಯೇಸುವನ್ನ ನೀನು ನಂಬಲು ನೀನು ಮತ್ತು ನಿನ್ನ ಇಡೀ ಕುಟುಂಬ ರಕ್ಷಣೆ ಹೊಂದಬೇಕು. ಎಲ್ಲಿ ನಿಮ್ಮ ಕುಟುಂಬಗಳು? ನಾನ್ ಬರಲ್ಲ ನಿಮ್ಮ ಕುಟುಂಬ ರಕ್ಷಣೆ ಮಾಡೋಕ್ಕೆ. ನಿನ್ನ ಕುಟುಂಬಕ್ಕೆ ನೀನೇ ರಕ್ಷಕ, ನಿನ್ನ ಕುಟುಂಬಕ್ಕೆ ನೀನೇ ರಕ್ಷಕಿ. ನೋಹ ನಾವೆಯನ್ನ ಕಟ್ಟಿದ, ತನ್ನ ಇಡೀ ಕುಟುಂಬವನ್ನ ರಕ್ಷಣೆ ಮಾಡಿದ. ಲೋಟ ದೇವರಿಗೆ ವಿಧೇಯನಾಗಿ ನಡೆದುಕೊಂಡ, ತನ್ನ ಕುಟುಂಬವನ್ನ ರಕ್ಷಣೆ ಮಾಡಿದ ಅಲ್ವಾ? ಅದರಲ್ಲಿ ಹೆಂಡತಿ ಕಳೆದೋದ್ರು ಸಹ ಮಕ್ಕಳನ್ನ ರಕ್ಷಣೆ ಮಾಡಿದ. ಸಂತ ಪೌಲ ಹೇಳ್ತಾನೆ, ಅಯ್ಯೋ ನಾನು ಅನ್ಯ ಜನರಿಗೆ ಹೋಗಿ ಸುವಾರ್ತೆಯನ್ನ ಸಾರುವಾಗ ಅವರು ಎಷ್ಟು ಬೇಗ ದೇವರ ಕೃಪೆಯಿಂದ ಸುವಾರ್ತೆಯನ್ನ ನಂಬಿ ಯೇಸುವನ್ನ ಸ್ವೀಕರಿಸಿ ಅವರು ಪವಿತ್ರಾತ್ಮರ ಕೃಪಾವರಗಳನ್ನ ಪಡೆದುಕೊಳ್ತಾ ಇದ್ದಾರೆ. ಆದರೆ ನನ್ನ ಸ್ವಂತ ಜನರಾದರು, ನನ್ನ ಸ್ವಂತ ಜನ ಇಸ್ರಾಯೇಲರು, ನನ್ನ ಸ್ವಂತ ಕುಲ ಯಹೂದ್ಯ ಕುಲದವರು ಇನ್ನೂ ರಕ್ಷಣೆ ಹೊಂದಿಲ್ಲವಲ್ಲ, ಅವರಿಗಾಗಿ ನಾನು ಶಾಪಗ್ರಸ್ತನಾಗಲು ಸಿದ್ಧ, ದೇವರೇ ನನ್ನ ಕುಲನ ಕಾಪಾಡು ಅಂತಾರೆ. ಇವತ್ತು ನಿಮಗೆ ನಿಮ್ಮ ಕುಟುಂಬ, ನಿಮ್ಮ ರಕ್ತ ಸಂಬಂಧಿಗಳು ಯಾರಿಗೆಲ್ಲ ನೀವು ಪ್ರಾರ್ಥನೆ ಮಾಡ್ತೀರಾ? ಯಾರಿಗೆಲ್ಲ ಯೇಸು ಬಗ್ಗೆ ಹೇಳ್ತೀರಾ?
ಅನ್ಯ ಜನರ ಬಳಿಗೆ ಹೋಗಬೇಡಿ ದಯವಿಟ್ಟು. ಯೇಸು ಹೇಳಿದ್ದೇನು? ಅನ್ಯ ಜನರ ಬಳಿಗೆ ಹೋಗಬೇಡಿ, ತಪ್ಪಿ ಹೋಗಿರುವ ಕುರಿಗಳಂತಿರುವ ಇಸ್ರಾಯೇಲರ ಬಳಿಗೆ ಹೋಗಿ ಅಂತ. ಇವತ್ತು ಎಷ್ಟು ಕ್ರೈಸ್ತರು ಕ್ರಿಸ್ತನ ಶಿಲುಬೆಗೆ ವಿರೋಧವಾಗಿ ಜೀವಿಸ್ತಾ ಇದ್ದಾರೆ. ಕುಡುಕುತನ, ದುಂದೋತನ, ವ್ಯಭಿಚಾರ, ಪಾಪ. ಹೆಸರು ಅಂತೋನಿ ಮೇರಿ ಅಥವಾ ಅಂತೋನಿ ರಾಜು, ಹೆಸರು ಬಾಲರಾಜು ಅಥವಾ ಯೇಸು ರಾಜು, ಪವಿತ್ರ ಹೃದಯ ಯೇಸು ರಾಜು, ಹಾಗೆ ಅಮಲೋದ್ಭವ ಮೇರಿ. ಆದ್ರೆ ಅವರ ಜೀವನ, ಅವರ ನಡೆ ನುಡಿ ಯೇಸುಗೆ ಸಾಕ್ಷಿಯಾಗಿದೆಯಾ? ದೇವರು ಹೇಳ್ತಾರೆ, ದೇವರ ಸೇವೆಯಲ್ಲಿ ಆಲಸ್ಯ ಮಾಡುವವನು ಶಾಪಗ್ರಸ್ತನು. ನಿಮ್ಮೆಲ್ಲರಿಗೂ ಸೇವಾ ಕರೆ ಇದೆ. ನೀವಿರುವ ಸ್ಥಳಗಳಲ್ಲಿ, ನಿನ್ನ ಕುಟುಂಬದಲ್ಲಿ, ನಿನ್ನ ಊರಿನಲ್ಲಿ ನಿನ್ನನ್ನ ರಕ್ಷಕನಾಗಿ ದೇವರು ಕಳುಹಿಸಿಕೊಡ್ತಾ ಇದ್ದಾರೆ. Praise the Lord. Hallelujah, hallelujah, hallelujah. ಅದಕ್ಕೆ ಸಂತ ಪೌಲ ಹೇಳ್ತಾನೆ, ನನಗೆ ಸುವಾರ್ತೆ ಸಾರದಿದ್ದರೆ ನನಗೆ ಧಿಕ್ಕಾರ, ಧಿಕ್ಕಾರ, ಅಯ್ಯೋ ಕೇಡು, ಶಾಪ ಆಗ್ಲಿ ನನಗೆ. ಸುವಾರ್ತೆ ಸಾರದಿದ್ರೆ ನಾನು ಶಪಿಸಲ್ಪಟ್ಟವನು, ಶಪಿಸಲ್ಪಟ್ಟವನು. ಯಾಕಂದ್ರೆ ಸಾರಲೇಬೇಕೆಂಬ ಹೊಣೆ ನನ್ನ ಮೇಲೆ ಇದೆ. ಅದು ನಾನು ಕೆಲಸ ಅಂತ ತಗೊಂಡಿಲ್ಲ. ಕೆಲಸ ಆದ್ರೆ ನಿನಗೆ ಬೇಕಾದ್ರೆ ಹೋಗ್ಬೋದು, ಬೇಡ ಅಂದ್ರೆ ಬಿಡ್ಬೋದು. ನಾನು ಹೈಕೋರ್ಟಲ್ಲಿ ಕೆಲಸ ಮಾಡ್ತಾ ಇದ್ದೆ, ಬೇಕಾದಾಗ ಹೋದೆ, ಬೇಡ ಅಂದ್ರೆ ಬಿಟ್ಟೆ. ಆದ್ರೆ ಈಗ ನನಗೆ ಕೊಟ್ಟಿರುವ ಈ ಕರ್ತವ್ಯ, ಸುವಾರ್ತೆ ಸಾರುವ ಕರ್ತವ್ಯ, ನಾನು ಸಾಯುವವರೆಗೂ ಮಾಡಲೇಬೇಕು. ಅದಕ್ಕೆ ನಾನು ಬದ್ಧನಾಗಿದ್ದೇನೆ. ಅದನ್ನು ಸಂತೋಷದಿಂದ ನಾನು ಮಾಡುತ್ತೇನೆ. ಅದಕ್ಕಾಗಿ ರಕ್ತ ಸಾಕ್ಷಿಯಾಗಲು ನಾನು ಸಿದ್ಧ ಎಂದು ಸಂತ ಪೌಲರು ಹೇಳುತ್ತಾರೆ. Praise the Lord. ಇವತ್ತು ಮತ್ತೆ ಪೌಲನ ಕರೆಯೋಣವಾ, ಪೇತ್ರನ ಕರೆಯೋಣವಾ, ಎಲಿಯ ಕರೆಯೋಣವಾ? ಅವ್ರದ್ದೆಲ್ಲ ಸೀಸನ್ ಮುಗ್ದೋಯ್ತು, ಅವ್ರದ್ದು ಕಾಲ ಮುಗ್ದೋಯ್ತು, ಸೀಸನ್ ಮುಗ್ದೋಯ್ತು. ಅವರವರ ಕಾಲಕ್ಕೆ ಅವರವರು ಮಾಡಬೇಕಾದ ಕರ್ತವ್ಯವನ್ನ ಮಾಡಿ ಮುಗಿಸಿದರು. ಇವತ್ತು ನಿನ್ನ ಟರ್ನ್, ನೀನು ಮಾಡಬೇಕು, ಮುಂದೆ ನಿನ್ನ ಮಕ್ಕಳು ಮಾಡಬೇಕು. ಯಾರು ಮಾಡುದು? ನಾನು ಯಾರನ್ನ ಕಳುಹಿಸಲಿ? ನನ್ನ ಪರವಾಗಿ ಯಾರು ಹೋಗುತ್ತಾರೆ? ನೀವು ಹೋಗ್ತೀರಾ? ಹಲೋ, ಮಾಡ್ತೀರಾ? ದೇವರ ಸೇವೆಯನ್ನ ತಾತ್ಸಾರ ಮಾಡಬೇಡಿ. ಬಲಿಪೂಜೆ, ಸಂಸ್ಕಾರ, ಪರಿಶುದ್ಧವಾದ ದಿನಗಳು, ದೇವರಿಗೆ ಸಲ್ಲಿಸಬೇಕಾದ ಕೃತಜ್ಞತಾ ಸ್ತುತಿ ಸ್ತೋತ್ರ, ದೇವರ ಮಹಿಮೆಯನ್ನ ಕದಿಯಬೇಡಿ. ದೇವರಿಗಿಂತ ಹೆಚ್ಚಾದ ಸ್ಥಾನದಲ್ಲಿ ನಿಮ್ಮನ್ನೇ ಇರಿಸಿಕೊಂಡು ಉಬ್ಬಬೇಡಿ. ಎಲ್ಲ ದೇವರ ಕೃಪೆ, ದೇವರ ಕರುಣೆ, ದೇವರ ದಾನ ಎಂದು ದೇವರ ನಾಮವನ್ನು ಮಹಿಮೆಪಡಿಸಿ ಅದನ್ನು ಕದಿಯಬೇಡಿ. ಮತ್ತೆ ದೇವರ ವಾಕ್ಯ ಹೇಳುತ್ತೆ, ಮೂರನೇ ಆಜ್ಞೆಯನ್ನು, ದೇವರ ದಿನವನ್ನ ಪವಿತ್ರವಾಗಿ ಆಚರಿಸು. ಈ ದೇವರಿಗೆ ಸಂಬಂಧಪಟ್ಟ ಈ ಮೂರು ಆಜ್ಞೆಗಳನ್ನ ಧ್ಯಾನಿಸುವ ಸಮಯದಲ್ಲಿ ಮತ್ತೊಂದು ವಚನ ಬರುತ್ತೆ. ಮಲಾಕಿಯನ ಗ್ರಂಥ 3ನೇ ಅಧ್ಯಾಯ ವಚನ 8ರಿಂದ 10. ಇದು ಅನೇಕರಿಗೆ ಚೆನ್ನಾಗಿ ಗೊತ್ತು. ಏನ್ ಗೊತ್ತು? ಈ ವಾಕ್ಯ ಗೊತ್ತು. ಏನು? ದೇವರು ನಿನಗೆ ಕೊಡುವ ನಾಡಿನಲ್ಲಿ ನೀನು ಸುಖ, ಶಾಂತಿ, ಸಮಾಧಾನ, ನೆಮ್ಮದಿಯಿಂದ ಜೀವಿಸುವಾಗ ದೇವರು ನಿನಗೆ ಕೊಡುವ ಎಲ್ಲಾ ಆಶೀರ್ವಾದಗಳಲ್ಲಿ 10ನೇ ಒಂದು ಪಾಲನ್ನ ಕಾಣಿಕೆಯಾಗಿ ನನ್ನ ಆಲಯಕ್ಕೆ ತಂದು ಕೊಡಬೇಕು. ಅನೇಕರು ಹೇಳ್ತಾರೆ, ಇದು ಹಳೆಯ ಒಡಂಬಡಿಕೆ ವಾಕ್ಯ ಅಲ್ವಾ, ಹೊಸ ಒಡಂಬಡಿಕೆಯಲ್ಲಿ ಎಲ್ಲಿ ಬರ್ದಿದೆ, ಎಲ್ಲಿ ಬರ್ದಿದೆ, ಯಾಕೆ ಕೊಡಬೇಕು, ಯಾಕೆ ಕೊಡಬೇಕು? ಕೊಡ್ಬೇಡ, ನೀನೇ ಇಟ್ಕೋ. ನಿಂಗೆ ಕೊಡಕ್ ಮನ್ಸಿಲ್ಲ ಅಂದ್ರೆ ನೀನ್ ಇಟ್ಕೋ. ಆದ್ರೆ ಕೊಟ್ರೆ ಏನ್ ಆಶೀರ್ವಾದ ಇದೆ ಅದು ಕೊಟ್ಟು ಪಡೆದುಕೋ. ಅರ್ಥ ಆಯ್ತಾ? ನಿಮಗೆ ಕೊಡಕ್ ಮನ್ಸಿಲ್ಲ ಅಂದ್ರೆ ಕೊಡಬೇಡಿ. RRC ಧ್ಯಾನ ಕೇಂದ್ರಕ್ಕಂತೂ ನಾವು ತಗೊಳ್ಳೋದಿಲ್ಲ. ಇಲ್ಲಿಯ ಸೇವೆ ಎಲ್ಲ ಉಚಿತ. 3 ದಿನ ಧ್ಯಾನಕೂಟ ಉಚಿತ, ಇಲ್ಲಿ ಸೇವೆ ಮಾಡುವ ಸೇವಕರು ಉಚಿತ. ನಾವು ಮಾಡೋದು ದೇವರ ಕೆಲಸ. ದೇವರು ನಮ್ಮನ್ನು ಮಹದೈಶ್ವರ್ಯದಿಂದ ಆಶೀರ್ವದಿಸಿದ್ದಾರೆ. Praise the Lord. Hallelujah, hallelujah, hallelujah. ಆದ್ರೆ ವಾಕ್ಯ ಹೇಳುತ್ತಪ್ಪ, ಅದನ್ನ ನೀನು ಕೊಟ್ಟು ನೋಡು, ಸ್ವರ್ಗದ ದ್ವಾರಗಳನ್ನು ತೆರೆದು ನಿನ್ನಲ್ಲಿ ಯಥೇಚ್ಛವಾದ ಆಶೀರ್ವಾದಗಳನ್ನು ತುಂಬಿಸುವೆನೋ ಇಲ್ಲವೋ ಎಂದು ನನ್ನನ್ನು ಪರೀಕ್ಷಿಸಿ ನೋಡು. ನೀವು ನಿನ್ನ ಸಂತತಿ ಕೊಡದೆ ಕಳ್ಳತನ ಮಾಡಿ ಶಾಪಗ್ರಸ್ತರಾಗಿದ್ದೀರಿ ಅನ್ನುವ ರೀತಿಯಲ್ಲಿ ಯೇಸು ಆ ಬಡ ವಿಧವೆಯ ಕಾಣಿಕೆಯನ್ನು ಮೆಚ್ಚಿಕೊಂಡರು. ಯೇಸು ಎಲ್ಲೋ ಕೂತ್ಕೊಂಡಿದ್ರಪ್ಪ. ಆಲಯದಲ್ಲಿ ಬಂದಾಗ ಬೈಬಲ್ ರೀಡಿಂಗ್ ಮಾಡಿದ್ಮೇಲೆ ಎಲ್ಲೋ ಕೂತ್ಕೋಬೇಕಾಗಿತ್ತು? ಪ್ರಾಂಗಣದಲ್ಲಿ, ಸಭೆ ಮಧ್ಯದಲ್ಲಿ, ಜನರ ಮಧ್ಯೆ ಕೂತ್ಕೋಬೇಕಾಗಿತ್ತು. ದೇವರ ಆಲಯದಲ್ಲಿ ಕಾಣಿಕೆ ಡಬ್ಬ ಅಂತ ಎಲ್ಲಿಡ್ತಾ ಇದ್ರು ಗೊತ್ತಾ? ಆ ಥರ ಒಂದು ಮೂಲೆಯಲ್ಲಿ ಇಡ್ತಾ ಇದ್ರು. ಆದ್ರೆ ಯೇಸು ಬೈಬಲ್ ಓದಿದ್ಮೇಲೆ ಎಲ್ಲೋ ಕೂತ್ಕೊಂಡಿದ್ದಾರೆ. ಹೌದಾ? ನಿನ್ಗೆ ಹೇಳ್ಬಿಟ್ಟು ಹೋದ್ರ? ಹೆಂಗ್ ಹೇಳ್ತೀಯ ಅಲ್ಲೇ ಕೂತಿದ್ರು ಅಂತ? ವೆರಿ ಗುಡ್. ಯಾಕಂದ್ರೆ ಬೈಬಲಲ್ಲಿ ಬರ್ದಿದೆ, ಆ ಬಡ ವಿಧವೆ 2 ನಾಣ್ಯ ಹಾಕುವುದನ್ನ ಯೇಸು ನೋಡಿದರು, ಶ್ರೀಮಂತ ಬಂದು ಹಾಕುವುದನ್ನ ನೋಡಿದರು, ಶಿಷ್ಯರಿಗೆ ಹೇಳಿದರು, ನೋಡೋ ಆ ಬಡ ವಿಧವೆ ಹಾಕಿದ್ಲಲ್ಲ 2 ನಾಣ್ಯ, ಆಕೆ ಆ ಕಾಣಿಕೆಯನ್ನ ದೇವರು ಮೆಚ್ಚಿಕೊಂಡು ಆಶೀರ್ವಾದವನ್ನ ಪಡೆದುಕೊಂಡು ಹೋಗಿದ್ದಾಳೆ. ತನ್ನ ಜೀವನಾಧಾರವನ್ನೇ ದೇವರಲ್ಲಿ ವಿಶ್ವಾಸವಿಟ್ಟು, ನನ್ನ ಜೀವನಕ್ಕೆ ಆಧಾರ ಯೇಸು, ನಾಳೆಯ ಊಟ ದೇವರು ಕೊಡ್ತಾರೆ, ಇವತ್ತು ಕೊಟ್ಟಿದ್ದನ್ನ ನಾನು ದೇವರಿಗೆ ಕೊಟ್ಟು ದೇವರ ನಾಮ ಮಹಿಮೆ ಪಡಿಸ್ತೀನಿ ಅಂತ ಸಂತ ಪೌಲ ಹೇಳ್ತಾನೆ. ನಗು ನಗುತ್ತಾ ಕೊಡುವ ಆತನನ್ನು ದೇವರು ಪ್ರೀತಿಸಿ ಆಶೀರ್ವದಿಸುತ್ತಾರೆ. ವಿರಳವಾಗಿ ಬಿತ್ತನೆ ಮಾಡುವವನು ವಿರಳವಾಗಿ ಕೊಯ್ತಾನೆ, ಹೇರಳವಾಗಿ ಬಿತ್ತನೆ ಮಾಡುವವನು ಹೇರಳವಾಗಿ. ಹೀಗೆ ನನಗೆ ಗೊತ್ತಿಲ್ಲ, ಆ ಹುಡುಗ 5 ರೊಟ್ಟಿ 2 ಮೀನು ಯೇಸು ಕೈಗೆ ತಂದು ಕೊಡ್ತಾ ಇದ್ರೆ 5,000 ಜನ ತಿಂತಾ ಇದ್ರ? ಯಾರೋ ದಾನ ಧರ್ಮ ಮಾಡೋರು ಸ್ವಲ್ಪ ಈ RRCಗೆ ಊಟಕ್ಕೆ ಅಂತ ಕೊಟ್ಟ ಕಾರಣನೇ ನಾವು 250 ಜನ ಹೋಗಿ ಮಧ್ಯಾಹ್ನ ಏನ್ ಮಾಡ್ತೀವಿ? ಆಹಾ, ಊಟ ಚೆನ್ನಾಗಿದೆ, ಚೆನ್ನಾಗಿ ಫ್ರೀನಾ, ಇನ್ನೂ ಹಾಕು ಸ್ವಲ್ಪ, ಫ್ರೀನಾ ಫ್ರೀನಾ ಫ್ರೀನೇ. ದೇವರ ಆಲಯವನ್ನ ಯಾರು ಕಟ್ಟೋದು? ದೇವರ ಸೇವೆನ ಯಾರು ಕಟ್ಟೋದು? ದೇವರ ಸೇವೆಗೆ ಯಾರು ಬೆನ್ನೆಲುಬಾಗಿ ನಿಲ್ಲೋದು?
ನಮಗೆ ಕೊಡಬೇಡಿ, ನೀವು ಕೊಡಬೇಕಾದ ನಿಮ್ಮ ಧರ್ಮ ಕೇಂದ್ರಗಳಲ್ಲಿ, ನಿಮ್ಮ ಸ್ಥಳಗಳಲ್ಲಿ ಕೊಡಿ. ಅರ್ಥ ಆಯ್ತಾ? ಓ ಅಕ್ಕ ದಶಾಂಶದ ಬಗ್ಗೆ ಹೇಳ್ಬಿಟ್ಟಿದ್ದಾರೆ, ಅಕ್ಕ ದಶಾಂಶ ಕೇಳ್ತಾರಂತ. ಖಂಡಿತ ಇಲ್ಲ. ಓಕೆನಾ? ಇದು ದೇವರ ವಾಕ್ಯ. ದೇವರ ವಾಕ್ಯ ಹೇಳುತ್ತೆ, ನೀನು ಶಾಪಗ್ರಸ್ತನಾಗಿದ್ದಿ, ಅದರಿಂದ ಬಿಡುಗಡೆಯನ್ನು ಹೊಂದಿಕೋ. ಈ ವಾಕ್ಯ ಚೆನ್ನಾಗಿ ಗೊತ್ತು, ಆದ್ರೆ ನಾವು ತುಂಬಾ ಬುದ್ಧಿವಂತರು. ಇಲ್ಲ ಇಲ್ಲ, ದೇವರೇನು ದುಡ್ಡು ಕೇಳಿಲ್ಲ, ನನ್ನ ಪಾಪ ಕೇಳ್ತಾ ಇದ್ದಾರೆ, ಪಾಪನ ಕೊಡ್ತೀನಿ, ಪಶ್ಚಾತ್ತಾಪ ಪಡ್ತೀನಿ, ಉಪವಾಸ ಇರ್ತೀನಿ, ಪ್ರಾರ್ಥನೆ ಮಾಡ್ತೀನಿ. ಆಗ ಈ ವಾಕ್ಯ ನಮಗೆ ಶಾಪವಾಗಿ ಇರುತ್ತೆ. ಹಣಕಾಸೆಲ್ಲ ಬರಿದು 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 ತೂತು ಮಡಕೆನಲ್ಲಿ ತುಂಬಿಸಿದ ರೀತಿಯಲ್ಲಿ ಲಕ್ಷ ಲಕ್ಷ ಸುರಿದ್ರು ಬೆಟ್ಟದಷ್ಟು ಲಕ್ಷ ಸಾಲವಾಗಿ ತಲೆ ಮೇಲೆ ಬಂದು ನಿಂತಿರುತ್ತೆ. ಎಷ್ಟು ಜನಕ್ಕೆ ಸಾಲ ಇದೆ? ಕೈಗಳನ್ನು ಮೇಲೆ ಕೆತ್ತಿ. ದುಡಿತಾ ಇಲ್ವಾ ನೀವು? ಗಂಡ ಹೆಂಡತಿ ಇಬ್ರು ದುಡಿತೀರಾ, ರಾತ್ರಿ ಹಗಲು ದುಡಿತೀರಾ, ಓಟಿನೂ ಮಾಡ್ತೀರಾ, ಯಾಕಪ್ಪ ಸಾಲ? ಹೌದಲ್ವಾ? ದೇವರ ಸೇವೆಯನ್ನ ಆಲಸ್ಯ ಮಾಡುವವನು ಶಾಪಗ್ರಸ್ತನು. ಬಲಿಪೂಜೆ, ದೇವರ ಸಂಸ್ಕಾರಗಳು, ಆರಾಧನಾ ವಿಧಿಗಳು, ಪರಿಶುದ್ಧವಾದ ದಿನ, ದೇವರ ನಾಮ ಮಹಿಮೆ ಪಡಿಸಬೇಕು, ದೇವರಿಗೆ ಕೊಡಬೇಕಾದ ಕಾಣಿಕೆ ಕೊಡಬೇಕು. ಈ ಆಜ್ಞೆಗಳಿಗೆ ವಿರುದ್ಧವಾಗಿ ಮಾಡಿದ ಪಾಪ ಇದ್ದರೆ ಅದು ಶಾಪ ಅಂತ ಬೈಬಲ್ ಹೇಳುತ್ತೆ. ಇದಕ್ಕೆ ಸಂಬಂಧಪಟ್ಟವರು ಮಾತ್ರ ಮುಂದೆ ಬರಬೇಕೀಗ. ದಶಾಂಶ ಕೊಡ್ಬೇಕನ್ನೋ ವಾಕ್ಯ ಗೊತ್ತು, ನಾನು ಅತಿ ಬುದ್ಧಿವಂತಿಕೆ ಕೊಡ್ತಾ ಇರಲಿಲ್ಲ ಅನ್ನೋರು ಮಾತ್ರ ಮುಂದೆ ಬನ್ನಿ. ಉಳಿದವರೆಲ್ಲ ಕಣ್ಗಳನ್ನು ಮುಚ್ಚಿ ನೋಡಬೇಡಿ ಯಾರನ್ನು. ದೇವರ ಸೇವೆಯಲ್ಲಿ ನಾನು ತುಂಬ ಆಲಸ್ಯ ಮಾಡ್ತೀನಿ, ಸೋಮಾರಿ ಮಾಡ್ತೀನಿ. ನಾನು ಯಾಕೆ ದಿನಾ ಹೋಗ್ಬೇಕಾ ಪ್ರಾರ್ಥನೆಗೆ? ಒಂದ್ ದಿವಸ ಅವ್ರೋಗಿ ಮಾಡಲಿ, ನಾನು ಇವತ್ತು ಏನೋ ಬೇರೆ ಕೆಲಸ ಇದೆ. ನಿನ್ನ ಉದ್ದೇಶ ದುರುದ್ದೇಶ ದೇವರಿಗೆ ಗೊತ್ತು. ಮುಂದೆ ಬನ್ನಿ. ದೇವರ ಸೇವೆಯಲ್ಲಿ ಆಲಸ್ಯ, ಸೋಮಾರಿತನ ಅಂಥವ್ರು ಮಾತ್ರ ಬರಬೇಕು. ಈ ಈ ಈ ಈ ಪಾಪ ಪ್ರಜ್ಞೆ ನನ್ನನ್ನು ಕಾಡ್ತಾ ಇದೆ ಅಕ್ಕ, ನಾನು ಇದಕ್ಕೆ ತದ್ವಿರುದ್ಧವಾಗಿ ಜೀವಿಸಿದ್ದೇನೆ ಅಕ್ಕ ಅನ್ನೋರು ಮಾತ್ರ ಗುರುಗಳೇ ಮುಂದೆ ಬನ್ನಿ. ನಾನು ಬಲಿಪೂಜೆಗೆ ಹೋಗೋದಕ್ಕಿಂತ ಮಿಗಿಲಾಗಿ ಓಟಿ ಮಾಡ್ತೀನಿ. ಭಾನುವಾರ ಬಲಿಪೂಜೆಗೆ ಹೋಗ್ಬೇಕು, ಆ ಸೇವೆ, ಆದ್ರೆ ಆಲಸ್ಯ, ಸೋಂಬೇರಿತನ, ರೆಸ್ಟ್, ಟೇಕ್ ರೆಸ್ಟ್. ಅವತ್ತು ಬೇಕಾದ್ರೆ ಕೆಲಸಕ್ಕೆ ಹೋಗಿದ್ದೀನಿ. ವಾರದ 6 ದಿನ ಕಷ್ಟಪಟ್ಟು ದುಡಿಯಬೇಕು. 7ನೇ ದಿನ ಪವಿತ್ರವಾದ ದಿನ, ಸಬ್ಬತ್ ದಿನ. ಆ ದಿನ ಯಾವ ಕೆಲಸವನ್ನು ಮಾಡದೆ ನೀವು ದೇವರಲ್ಲಿ ವಿಶ್ರಮಿಸಿಕೊಳ್ಳಬೇಕು. ದೇವರ ಸೇವೆಯಲ್ಲಿ ಆಲಸ್ಯ ಮಾಡಿದವರು ಎಷ್ಟೋ ಸಮಯ ಸಂದರ್ಭಗಳಲ್ಲಿ ಯೇಸುಗೆ ಬಹಿರಂಗವಾಗಿ ನಾನು ಮಾತನಾಡಬೇಕಾಗಿತ್ತು, ಯೇಸುವನ್ನ ಸಾಕ್ಷೀಕರಿಸಲಿಲ್ಲ. ನನಗೆ ಯಾರು ಯೇಸು ಗೊತ್ತಿಲ್ಲ ಅಂತ ನಾನು ಅಲ್ಲಿಂದ ತಪ್ಪಿಸಿಕೊಂಡು ಹೋಗಿದ್ದೇನೆ. ದೇವಸೇವಕರ ವಿರುದ್ಧ, ಧರ್ಮ ಕೇಂದ್ರದ ಗುರುಗಳ ವಿರುದ್ಧ, ಕನ್ಯಾಸ್ತ್ರೀಯರ ವಿರುದ್ಧ ನಾನು ಮಾತನಾಡಿದ್ದೇನೆ.
ಈ ಶಾಪದ ಕಟ್ಟಿನಿಂದ ನನ್ನನ್ನು, ನನ್ನ ಕುಟುಂಬವನ್ನು, ನನ್ನ ಸಂತತಿ ಸಂತಾನವನ್ನು ಬಿಡುಗಡೆ ಮಾಡಿರಿ ಎಂದು ಮೊಣಕಾಲಾಕಿರೋರು ಕರಗಳನ್ನು ಮೇಲೆ ಕೆತ್ತಿ ಗುರುಗಳು ನಿಮಗಾಗಿ ಪ್ರಾರ್ಥಿಸಿ ಈ ಶಾಪದ ಕಟ್ಟಿನಿಂದ ಗುರುಗಳು ಬಿಡುಗಡೆ ಮಾಡಿ ಜೀವಜಲವನ್ನು ನಿಮ್ಮ ಮೇಲೆ ಪ್ರೋಕ್ಷಿಸಿ ನಿಮ್ಮನ್ನು ಆಶೀರ್ವದಿಸಿ ಕಳುಹಿಸುವರು. ಒಂದು ಸಣ್ಣ ಹಾಡನ್ನು ಹಾಡೋಣ. Hallelujah, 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 hallelujah. ಲೋಕಕ್ಕೆ ಬೆಳಕು ನಾನು, ಇವರಿಗೆಲ್ಲ ಬೆಳಕಾಗುವೆ. ಪ್ರಾರ್ಥನೆ ಹಾಡು. ಟೀಮಲ್ಲಿ ಯಾರಾದ್ರೂ ಇದ್ರು ಅವರು ಬಂದು ಮುಂದೆ ಬಂದು ಸರೆಂಡರ್ ಆಗ್ಬಿಡಿ. Hallelujah, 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 hallelujah. Father prayer ಮಾಡಿ. ಯಾಕಂದ್ರೆ ಪ್ರಾರ್ಥನೆ ಮೂಲಕ ಕಟ್ಟುಗಳನ್ನ ಬಿಡುಗಡೆ ಮಾಡಬೇಕು. ವಾಕ್ಯದಿಂದಲೇ ಎಲ್ಲವೂ. ಮೆನು ಧ್ವನಿಯಲ್ಲಿ ನಾನು ಮಾಡೋದು ದೇವರ ಸೇವೆ, ಮನುಷ್ಯನಿಗಾಗಿ ಅಲ್ಲ. ಎಲ್ಲ ಸಮಯ ದೇವರು ಕೊಟ್ಟ ಸಮಯ ದೇವರಿಗೆ ಮೀಸಲು, ಪ್ರತ್ಯೇಕ ಮೀಸಲು ಮೀಸಲು ಮಾಡಬೇಕು. ಫಾದರ್ ಪ್ರೇಯರ್ ಮಾಡಿ. ಮುಂದೆ ಬನ್ನಿ, ಮುಂದೆ ಬನ್ನಿ ಫಾದರ್.
ಪ್ರಭು ಯೇಸುವೇ, ನೀವು ನಮಗಾಗಿ ನಿಮ್ಮ ಪ್ರಾಣ ಬಲಿ ತ್ಯಾಗವನ್ನು ಮಾಡಿ ನಮ್ಮನ್ನು ನಮ್ಮ ಪಾಪ ಬಂಧನಗಳಿಂದ ಬಿಡುಗಡೆ ಮಾಡಿ ನಮಗೆ ನಿತ್ಯ ಜೀವವನ್ನು ದಯಪಾಲಿಸಿದಿರಿ. ನಿಜವಾದ ಒಂದು ಸ್ವಾತಂತ್ರ್ಯವನ್ನು ಪ್ರತಿಯೊಬ್ಬರಿಗೂ ಸಹ ನೀಡಿದ್ದೀರಿ. ಈ ಒಂದು ಪ್ರಪಂಚದಲ್ಲಿ ಯಾರೂ ಸಹ ಈ ಒಂದು ಪಾಪದಿಂದ ಬಿಡುಗಡೆ ಮಾಡಲು ಸಾಧ್ಯವಿಲ್ಲದ ಸಂದರ್ಭದಲ್ಲಿ ನೀವು ನಮಗಾಗಿ ಈ ಒಂದು ಲೋಕದಲ್ಲಿ ನಮ್ಮಂತೆ ಮನುಷ್ಯರಾಗಿ ಹುಟ್ಟಿ ಈ ಒಂದು ಪಾಡು ಮರಣ ಶಿಲುಬೆ ಯಾತನೆಯನ್ನು ಅನುಭವಿಸಿ ನೀವು ನಮ್ಮೆಲ್ಲರ ಪಾಪಗಳನ್ನು ನೀವೇ ಹೊತ್ತುಕೊಂಡು ಆ ಶಿಲುಬೆ ಮೇಲೆ ನಮಗೆ ಈ ಒಂದು ಪಾಪ ಬಂಧನದಿಂದ ಬಿಡುಗಡೆ ಮಾಡುವ ಸಂದರ್ಭದಲ್ಲಿ ಪ್ರಭು ಯೇಸುವೆ, ಈ ಒಂದು ಸಂದರ್ಭದಲ್ಲಿ ಇಲ್ಲಿ ಬಂದಿರುವಂಥ ಪ್ರತಿಯೊಬ್ಬರನ್ನು ಸಹ ಕ್ಷಮಿಸಿ ಅವರಿಗೆ ನಿಮ್ಮ ಕ್ಷಮಾಪಣೆಯನ್ನು ದಯಪಾಲಿಸಬೇಕೆಂದು ಪ್ರಾರ್ಥಿಸುತ್ತೇವೆ.
ಆಮೇನ್. Hallelujah, hallelujah, hallelujah.
Hallelujah, hallelujah.
ಸಮಯವನ್ನ ವ್ಯರ್ಥವಾಗಿ ಹಾಳು ಮಾಡಿರಬಹುದು. ಬ್ಲೆಸ್ ಆದವರು ಹಿಂದೆ ಹೋಗಿ. ಈ ಲೋಕಕ್ಕೆ ನಾನು ಉಪ್ಪಾಗಿ ಜೀವಿಸಬೇಕು, ಈ ಲೋಕಕ್ಕೆ ನಾನು ಬೆಳಕಾಗಿ ಜೀವಿಸಬೇಕು, ಮತ್ತೊಬ್ಬ ಯೇಸುವಾಗಿ ಜೀವಿಸಬೇಕು. ಯೇಸುವೇ, ನನ್ನನ್ನು ಬಿಡುಗಡೆ ಮಾಡಿ ಅಭಿಷೇಕಿಸಿ.
ಚಪ್ಪಾಳೆ ಶಕ್ತಿಯುತವಾಗಿ. ನನ್ನ ಗಂಡ ಆಲಸ್ಯ ಮಾಡಿರಬಹುದು, ನನ್ನ ಮಕ್ಕಳು ಆಲಸ್ಯ ಮಾಡಿರಬಹುದು. ಈ ಕೇಳಿಕೊಂಡ ವಚನದ ಮೂಲಕ ನಿಮ್ಮ ಮಕ್ಕಳಿಗೆ ಬುದ್ಧಿ ಹೇಳಿ. ತಂಡದವರು ಮತ್ತೆ ಸ್ತುತಿ ಮಾಡಲು ಪ್ರಾರಂಭ ಮಾಡಿ.
ಲೋಕಕ್ಕೆ ಬೆಳಕು ನಾನು, ಈ ಊರಿಗೆಲ್ಲ ಬೆಳಕಾಗುವೆ.
ಮುಂದೆ ಬನ್ನಿ, ಮುಂದೆ ಬನ್ನಿ, ಎಲ್ಲರೂ ಬಾಗಿಲು
ಒಪ್ಪಾಗಿ ಬಾಳುವೆನು, ನನ್ನ ಜನರಿಗೆಲ್ಲ ರಕ್ಷೆ ಕೊಡುವೆ.
ಚಪ್ಪಾಳೆ ಮೇಲೆ.
ನನ್ನ ಜನರಿಗೆಲ್ಲ
ಉಪ್ಪಾಗಿ ನಮ್ಮನ್ನ ದೇವರು ಅಭಿಷೇಕಿಸಲಿ, ಬೆಳಕಾಗಿ ಅಭಿಷೇಕಿಸಲಿ, ಸೇವೆಗಾಗಿ ಪ್ರತ್ಯೇಕಿಸಲಿ, ಮೀಸಲಾಗಿಸಲಿ. ಆಮೆನ್.
Hallelujah, hallelujah,
ಕರಗಳನ್ನು ಬೀಸುತ್ತಾ, ಎರಡು ಕರಗಳನ್ನು ಬೀಸುತ್ತಾ, ಬಾಯಿಯಲ್ಲಿ ಹಾಲೆಲೂಯ ಇರಲಿ.
Yesayya, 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 Yesayya. ಶಕ್ತನಾದ ಪಾವನಾತ್ಮರು
ಕೈ
ನನ್ನೊಳಗೆ ಇರುವ ಕಾರಣ
ಎಲ್ಲರೂ ಎದ್ದು ನಿಂತು
ಕಾಡಿಸುವ ಸೈತಾನನ ಓಡಿಸಿದೆ ಯೇಸು ನಾಮದಿ.
ಯೇಸು ವಾಕ್ಯದ ಶಕ್ತಿ.
ಶಕ್ತನಾದ ಪಾವನಾತ್ಮರು
ಕರಗಳನ್ನು ಬೀಸುತ್ತಾ
ಇರುವ ಕಾರಣ ಆಡಿಸುವ ಸೈತಾನನ ಓಡಿಸಿದೆ ಯೇಸು ನಾಮದಲ್ಲಿ.
ಸ್ವರವೆತ್ತಿ ಹೇಳೋಣ. Hallelujah, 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 hallelujah. ಜೋರು ಚಪ್ಪಾಳೆ ತಟ್ಟಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿ.